ಉಳೇನೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಖಾಯಂ ಶಿಕ್ಷಕರು, ಹೈಟೆಕ್ ಶೌಚಾಲಯ ಸೇರಿದಂತೆ ಇತರೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಉಳೇನೂರು ನಾಗರಿಕರ ಜನಜಾಗೃತಿ ವೇದಿಕೆಯ ಮುಖಂಡರ ಆಗ್ರಹ. ಉಳೇನೂರಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಮೂಲಭೂತ ಸೌಕರ್ಯಗಳು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದ ಪ್ರಾಂತಾಂಕಿತ ವ್ಯವಸ್ಥಾಪಕರಾದ ಶಿವಪ್ರಸಾದ್ ಅವರಿಗೆ ಮನವಿ ಸಲ್ಲಿಸಿದರು. ಉಳೇನೂರಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು ನಾನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ಶಿಕ್ಷಣವನ್ನ ಪಡೆಯುತ್ತಾರೆ. ಆದರೆ ಶಾಲೆಯಲ್ಲಿ ಶಿಕ್ಷಕರ ಕೊರತೆ ಇದ್ದು ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ಬೋಧನೆಯನ್ನ ಮಾಡಲು ಶಿಕ್ಷಕರ ಅವಶ್ಯಕತೆ ಇದೆ. ಈಗಿರುವಂತಹ ಖಾಯಂ ಶಿಕ್ಷಕರು ಕೂಡ ವರ್ಗಾವಣೆಗೊಳ್ಳುವುದರಿಂದಲೂ ಇನ್ನೂ ಸಮಸ್ಯೆ ಹೆಚ್ಚಾಗುತ್ತಿರುವುದರಿಂದ ಖಾಯಂ ಮುಖ್ಯೋಪಾಧ್ಯಾಯರು ಮತ್ತು ಖಾಯಂ ಶಿಕ್ಷಕರ ನೇಮಕಾತಿಯನ್ನು, ಹಾಗೆಯೇ ಈ ಶಾಲೆಯಲ್ಲಿ ಶೌಚಾಲಯದ ಸಮಸ್ಯೆ ಇದ್ದು ಶೌಚಾಲಯಕ್ಕೆ ಬಳಸಲು ನೀರಿನ ಸೌಲಭ್ಯ ಇಲ್ಲ. ಹಾಗೆಯೇ ಕೆಲವು ಶಾಲಾ ಕೊಠಡಿಗಳಲ್ಲಿ ಸರಿಯಾದ ವಿದ್ಯುತ್ ಸೌಲಭ್ಯ ಇಲ್ಲದೇ ಇರುವುದರಿಂದ ವಿದ್ಯಾರ್ಥಿಗಳಿಗೆ ಕಲಿಯಲು ತುಂಬಾ ತೊಂದರೆಯಾಗುತ್ತಿದೆ. ಹಾಗಾಗಿ ಶೌಚಾಲಯ, ವಿದ್ಯುತ್ ಸೌಲಭ್ಯ ಮತ್ತು ಕಾಯಂ ಶಿಕ್ಷಕರ ನೇಮಕಾತಿ ಸೇರಿದಂತೆ ಇತರೆ ಅವಶ್ಯಕತೆ ಮೂಲಭೂತ ಸೌಕರ್ಯಗಳನ್ನು ಕೂಡಲೇ ಒದಗಿಸಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಉಳೇನೂರು ನಾಗರಿಕರ ಜನಜಾಗೃತಿ ವೇದಿಕೆಯ ಮುಖಂಡರಾದಂಥ ಯಮನೂರು ಕಾರಟಗಿ, ದೇವರಾಜ್ ಕಟ್ಟಿಮಣಿ, ಬಸವರಾಜಪ್ಪ ಅಂಜನಪ್ಪ ಹಳ್ಳಳ್ಳಿ ಹಾಗೂ ದೊಡ್ಡಬಸವ ಗಂಗಾರಾಜ ಹಳ್ಳಳ್ಳಿ, ಎಸ್ಡಿಎಂಸಿ ಅಧ್ಯಕ್ಷರಾದ ಸಿದ್ದಪ್ಪ ನಾಯ್ಕ್, ಸದಸ್ಯರಾದ ಮುಕ್ಕಣ್ಣ ಪಾಳಿ, ಶೇಖಯ್ಯ, ಶಂಕರಪ್ಪ ಕೆ, ಊರಿನ ಯುವಕರಾದ ದೇವರಾಜ್ ಬಿ, ನಿರುಪಾದಿ ಸೇರಿದಂತೆ ಹಲವರು ಮಾತನಾಡಿ ಮನವಿಯನ್ನ ಸಲ್ಲಿಸಿದರು.
ಪ್ರಾಥಮಿಕ ಶಾಲೆ ಉಳೇನೂರು ಗ್ರಾಮದಲ್ಲಿ ಮುನ್ನೂರ ಐವತ್ತು ಹುಡುಗರು ಹುಡುಗಿಯರು ಇತ್ತು. ಅಲ್ಲಿನ ಶೌಚಾಲಯ ಮತ್ತು ಕಾಯಂ ಶಿಕ್ಷಕರ ಕೊರತೆ ಇತ್ತು. ಬರೀ ಹತ್ತು ಜನ ಗೆಸ್ಟ್ ಟೀಚರ್ ಅಷ್ಟೇ ಇದ್ದಾರೆ, ಕಾಯಂ ಶಿಕ್ಷಕರು ಇಲ್ಲೇ ಇಲ್ಲ. ಅವರು ಕೂಡ ಇವತ್ತು ಬೇರೆ ಕಡೆ ವರ್ಗಾವಣೆ ತಗೊಳಕ್ಕೆ ಮುಂದಾಗಿದ್ದಾರೆ. ಆದ್ದರಿಂದ ಅಲ್ಲಿಯ ವಿದ್ಯಾರ್ಥಿಗಳಿಗೆ ತುಂಬ ಶಿಕ್ಷಣಕ್ಕೆ ಕೊರತೆ ಆಗಿದೆ. ಪಿ ಯು ಪಿ ಯು ಸರ್ ಆದಷ್ಟು ಅದಕ್ಕೆ ಪರಿಹಾರ ನೀಡಬೇಕಂತ ಇವತ್ತು ನಮ್ಮೆಲ್ಲರ ವತಿಯಿಂದ ಮನವಿ ಪತ್ರವನ್ನು ನೀಡಿದ್ದೇವೆ. ಆದಷ್ಟು ಬೇಗನೆ ಇದರ ಪರಿಹಾರ ನೀಡಬೇಕಂತ ಮನವಿ.
ಜಾಗೃತ ವೇದಿಕೆಯಿಂದ ನಾವು ಏನು ಇವತ್ತು ನಮ್ಮ ಊರಿನ ಸ್ಕೂಲ್ ಬಗ್ಗೆ ಏನು ಪಿ ಆಫೀಸರ್ನ ಮನವಿ ಮಾಡೋರು ಬಂದಿರೋ ಉದ್ದೇಶ ಏನಂದರೆ, ಅಲ್ಲಿ ಇರೋಂಥ ನಮ್ಮ ಸ್ಕೂಲ್ ಶೌಚಾಲಯ ದುರಸ್ತಿ ಇರದ ಕಾರಣ, ಮೂಲಭೂತ ಸೌಕರ್ಯ ಇಲ್ಲದ ಕಾರಣ ನೀರಿನ ವ್ಯವಸ್ಥೆ ಇಲ್ಲ. ಆಮೇಲೆ ಟೀಚರ್ಸ್ ಇರೋದು ಕಾಮಿ ಅಪಾಯಿಂಟ್ಮೆಂಟ್ ಇರೋದು ಇಬ್ಬರೇ ಇದ್ದಾರೆ. ಅವರು ಮತ್ತೆ ಈಗ ವರ್ಗಾವಣೆಗೆ ಮುಂದಾಗಿದ್ದಾರೆ. ಹಂಗಾಗಿ ನಮ್ಮ ಸ್ಕೂಲಲ್ಲಿ ಟೀಚರ್ ಕೊರತೆ ಇದೆ. ಹಂಗಾಗಿ ಪಿ ಆಫೀಸರಿಗೆ ನಾವು ನಮ್ಮ ಕಾಮಿ ಶಿಕ್ಷಕರನ್ನು ಮುಂದುವರಿಸಬೇಕಂತೇಳಿ ತಮ್ಮಲ್ಲಿ ಮನವಿ ಕೊಡಲು ಬಂದಿದ್ದೀವಿ.
ಜಾಗೃತಿ ವೇದಿಕೆಯ ಸಹಯೋಗದೊಂದಿಗೆ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ನಾವು ಸದಸ್ಯರು ಸಹ ಇದ್ರಾಗ ಬಂದು ಡಿ ಆಫೀಸರಿಗೆ ಒಂದು ಮನವಿ ಕೊಟ್ವಿ. ಅದೇನಂದ್ರ ನಮ್ಮೂರೊಳಗ ಇರೋದ ಇಬ್ರು ಗೌರ್ಮೆಂಟ್ ಟೀಚರ್ ಅವರ, ಅವರಿಬ್ರು ಈಗ ಟ್ರಾನ್ಸ್ಫರ್ ತಗೊಂಡಿದ್ದಾರೆ. ಹಾಗಾಗಿ ನಮಗೆ ಬೇಗ ಅವರು ಹೋಗೋದ್ರೊಳಗಾಗಿ ಹೊಸ ಕಾಯಂ ಟೀಚರ್ನ ನಮಗೆ ಅಪಾಯಿಂಟ್ಮೆಂಟ್ ಮಾಡ್ಬೇಕಂದು ನಾವು ಮನವಿ ಮಾಡಿವಿ. ಅಧಿಕಾರಿಗಳು ಸಹ ಆಯ್ತಪ್ಪ ಅದ್ರ ಬಗ್ಗೆ ಎಲ್ಲ ಪರಿಶೀಲನೆ ಮಾಡಿ ಎರಡು ಮೂರು ದಿನದೊಳಗ ಕ್ರಮ ತಗೊಳ್ತೀವಿ ಅಂತ ಹೇಳ್ಯಾರ. ನೋಡೋಣ ಮುಂದೆ ಏನಾಗುತ್ತಂತ. ಇನ್ನ ಮುಂದೆ ನಮ್ಮ ಶಾಲೆಗೆ ನೀರಿನ ತೊಂದರೆ ಭಾಳ ಇದೆ. ಯಾಕಂದ್ರ ಶೌಚಾಲಯ ಇದೆ, ಅದಕ್ಕೆ ನೀರಿನ ವ್ಯವಸ್ಥೆ ಇಲ್ಲ. ಪ್ರತಿ ಸಾರಿ ನಾವು ಪಂಚಾಯತಿಗೆ ಮನವಿ ಕೊಟ್ಟರು ಸಹ ಆಯ್ತು ಮಾಡ್ತೀವಿ ಅಂತಂದು ಹೇಳ್ತಾರ, ಅದನ್ನ ನಿರ್ಲಕ್ಷ್ಯ ಮಾಡ್ತಾರ. ಅದೇ ರೀತಿಯಾಗಿ ಈಗ ಅಧಿಕಾರಿಗಳು ಸಹ ಹೇಳಿ ಇವರು ಸಹ ಇನ್ನ ಎರಡು ದಿನದೊಳಗ ನಾವು ಅದು ಏನೈತೆ ಕ್ರಮ ತಗೊಂತೀವಿ ಅಂತ ಹೇಳ್ಯಾರ. ಬರೀ ಆಶ್ವಾಸನೆ ಹೇಳ್ಯಾರ, ಈಗ ತಗೊಂತೀವಿ ಅಂದಾರ. ನೋಡೋಣ ಇನ್ನ ಎರಡು ದಿನ ಮೂರ್ ದಿನ ಅವ್ರಿಗೆ ನೋಡಿ ಅವ್ರು ಒಂದ್ ವೇಳೆ ಮಾಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಬೇರೆ ರೀತಿಯ ಹೋರಾಟ ಮಾಡಕ್ ನಾವು ರೆಡಿ ಅಂತ ಹೇಳಕತ್ತೀವಿ.
ಎಷ್ಟು ತಿಂಗಳಿಂದ ಇದು ಇಲ್ಲ ಈ ರೀತಿ ಆಗ್ತದೆ?
ಇದಾಗ ಈಗಾಗಲೇ ವರ್ಷಾನುಗಟ್ಲೆ ಆಗಿದೆ.
ಸುಮಾರು ಒಂದು ವರ್ಷ ವರ್ಷ ಮೇಲೆ ವರ್ಷಾನುಗಟ್ಲೆ ಆಗಿದೆ.
ಕಾರಣ ನಾವು ಈಗ ಮೂರು ವರ್ಷ ಮೂರು ತಿಂಗಳಿಂದ ನಾವು ಹೊಸ ಬಾರಿ ಎಸ್ ಡಿ ಎಂ ಸಿ ಅಧ್ಯಕ್ಷರು ಸದಸ್ಯರು ಬಂದ್ವಿ. ನಾವು ಬಂದ್ಮೇಲೆ ಸಹ ಒಂದು ಎರಡು ಸಲ ಮನವಿ ಕೊಟ್ಟಿವಿ, ಯಾರು ರೆಸ್ಪಾನ್ಸ್ ಮಾಡಿಲ್ಲ. ಈಗ ಈಗ ಈಗನೂ ಅಧಿಕಾರಿಗಳಿಗೆ ಮನವಿ ಕೊಟ್ಟಿವಿ, ಮಾಡ್ತೀವಿ ಅಂದಾರ. ಮಾಡೋ ಭರವಸೆ ಭರವಸೆನೂ ನಮ್ಗೆ ಐತೆ. ನೋಡೋಣ ಮುಂದೆ ಎರಡು ಮೂರು ದಿನದಾಗ ಬಂದು ಎಲ್ಲ ಅದಕ್ಕೆ ಸಜೆಷನ್ ಕೊಡ್ತೀವಿ ಅಂದಾರ, ಕಾದ್ ನೋಡ್ತೀವಿ ಸರ್.
ಇದು ಬಳಕೆ
ಬಳಕೆ ನೀರು ಶೌಚಾಲಯಕ್ಕೆ ನೀರಿನ ಸರಬರಾಜು ಚೆನ್ನಾಗಿಲ್ಲ ಸರ್.
ನೀರಿಲ್ಲ.
ಅದೇ ಮೇನ್ ಪ್ರಾಬ್ಲಮ್ ಸರ್, ಅದೇ ನಮಗೆ ಸಮಸ್ಯೆ ಆಗಿರೋದು.
ನೀರೇ ಇಲ್ಲ.
ಅದು ಆ ನೀರು ಶೌಚಾಲಯ ಸರಿ ಸರಬರಾಜು ಆದ್ರೆ ಮುಂದಿನ ಒಂದೊಂದೇ ಸಾಲ್ವ್ ಆಗ್ತಾವ ಸರ್ ಮುಂದಿನ ತೊಂದರೆಗಳೆಲ್ಲ.
ಆ ಸದ್ಯದ್ರಾಗ ಈಗ ಒಂದ್ ಎರಡ್ ಮೂರು ಕೊಠಡಿಗಳು ಬೀಳ ಎರಡ್ ಮೂರು ಕಟ್ಟಡಗಳು ಬೀಳ ಪರಿಸ್ಥಿತಿನಾಗ ಅದಾವ ಈಗ ಸದ್ಯ.
ಇದನ್ನ ಸದ್ಯ ನಮಗೆ ಫಸ್ಟ್ ಟೈಮ್ ಅದನ್ನ ಮಾಡಿಕೊಡೋದು ಸರ್. ಅದನ್ನೆಲ್ಲ ನಮ್ಗೆ ಆದಷ್ಟು ಬೇಗ ಮಾಡಿಕೊಡೋದು ಸರ್. ಯಾಕಂದ್ರೆ ನಾವು ನಮ್ಮ ಮನೆಗಾಗಿ ಏನು ಕೇಳಕತ್ತಿಲ್ಲ ಸರ್, ನಾವು ನಮ್ಮೂರಿನ ಮಕ್ಕಳಿಗಾಗಿ ಮುಂದಿನ ಒಂದು ಬೆಳವಣಿಗೆಗಾಗಿ ಕೇಳಕತ್ತೀವಿ ಸರ್. ಇದನ್ನೆಲ್ಲ ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಕ್ರಮ ತಗೊಂಡು ನಮ್ಮೂರು ಶಾಲೆಯ ಒಂದು ಸಮಸ್ಯೆಯನ್ನು ಬಗೆಹರಿಸ್ಬೇಕಂತ ನಾವು ಕೇಳ್ಕೊಳ್ತೀವಿ ಸರ್. ನಾಯಕ್ ಅಂತ ಹೇಳಿ ಸರ್, ಕಾಂಗ್ರೆಸ್ ಯೂತ್ ಬಸವರಾಜ ಬಸವರಾಜ್ ಅಂತ ಹೇಳಿ ಸರ್, ದೊಡ್ಡಬಸವ ನಾಯಕ ಸರ್, ಅಂಜನಪ್ಪ ಅಂತ ಹೇಳಿ ಸರ್, ಅಂಜನಪ್ಪ ಅರಳಿ ಸರ್, ನಿರ್ಮಾಲಿ ನಾಯಕ್ ಸರ್, ಶಂಕರಪ್ಪ ಕುರುಬರು ಎಸ್ ಡಿ ಎಂ ಸಿ ಸದಸ್ಯರು ಸರ್, ಆಮೇಲೆ ಗಂಗರಾಜ್ ಸರ್, ಗಂಗರಾಜ್.
ಗಂಗರಾಜ್.
ಆಮೇಲೆ ಇವ್ರು ಸಹ ಒಂದು ಉತ್ತಮ ಕೆಲಸ ಮಾಡಕ್ ಹಚ್ಚಾರ ಸರ್ ನಮ್ಮೂರಾಗ.
ಹೇಳಿ ನೀ ಕಳಿಸ್ತದ ನೋಡಪ್ಪ.
ಶಾಲೆ ಬಿಟ್ಟ ನಂತರ ಒಂದು ಎರಡು ತಾಸು ಟ್ಯೂಷನ್ ಮಾಡಿ ಆಮೇಲೆ ಹುಡುಗರನ್ನ ಒಂದು ಬೆಳ್ಸ ಕೆಲಸನೂ ಮಾಡಕ್ ಹಚ್ಚಾರ ಸರ್. ಅಂತ ಯುವಕರು ಇರ್ಬೇಕು ಸರ್ ನಮ್ಮೂರಾಗ. ಹಂಗಿದ್ರೆ ಮಾತ್ರ ಮುಂದೆ ಹುಡುಗರು ಇನ್ನ ಇಂಪ್ರೂವ್ ಆಗಕ್ ಸಾಧ್ಯ ಐತೆ ಸರ್. ಎಸ್ ಡಿ ಎಂ ಸಿ ಸದಸ್ಯರು ಸರ್ ಅವ್ರು ಸರ್.
ಶೌಚಾಲಯಗಳು ಇದೆ, ಆದ್ರೆ ಒಂದು ಒಂದು ಇದೆ, ಎರಡು ಇದೆ ಅಷ್ಟೇ. ಆಮೇಲೆ ಕೆಲವು ಶೌಚಾಲಯಗಳು ಇದ್ರೂ ಕೂಡ ಅಲ್ಲಿ ವಾಶ್ರೂಮ್ ಮಾಡಿದೆ ಅಥವಾ ಕ್ಲೀನಿಂಗ್ ಡ್ರೈನೇಜ್ ಏನಿದೆ ಅಲ್ಲಿ ಹೋಗಕ್ಕಿಲ್ಲ, ಆ ತರದ ವ್ಯವಸ್ಥೆ ಇದೆ. ಈ ಅದನ್ನು ಕೂಡ ನಾವು ಡೆಮಾಲಿಷ್ ಮಾಡಿ ಅಲ್ಲಿ ಹೊಸ ಒಂದು ಹೈಟೆಕ್ ಶೌಚಾಲಯ ಬರ್ಬೇಕಂತ ಹೇಳಿ ಡಿಮ್ಯಾಂಡ್ ಮಾಡ್ತಾ ಇದ್ವಿ. ಇನ್ನೊಂದ್ ಕಡೆ ಏನಾಗ್ತಿದೆ, ಅಲ್ಲಿ ಆ ಅಡಿಗೆ ರೂಮ್ ಇದೆ, ಬಿಸಿ ಊಟದ ಕೋಣೆ ಇದೆ. ಬಿಸಿ ಊಟದ ಕೋಣೆ ಹೆಂಗಿದೆ, ಇವತ್ತು ನಾಳೆ ಬೀಳೋ ತರ ಇದೆ. ಆಮೇಲೆ ಅಲ್ಲೇ ಕೂಡ ಆರ್ ಓ ಪ್ಲಾಂಟ್ ಮಾಡಿದ್ದಾರೆ, ನೀರಿಂದು ಕುಡಿಯೋ ನೀರು, ಮಕ್ಕಳು ಅಲ್ಲೇ ನೀರು ತಗೊಂಡ್ಬರ್ತಾರೆ, ಅಡಿಗೆನೂ ಅಲ್ಲೇ ಇದು ಮಾಡ್ತಿದ್ದಾರೆ. ನಾಳೆ ಏನಾದ್ರೂ ಆಯ್ತಂದ್ರು ಅಡಿಗೆಯವರು ಕೂಡ ಆತಂಕದಿಂದ ಅಲ್ಲಿ ಅಡಿಗೆ ಕೆಲಸ ಮಾಡ್ತಾರೆ. ಈ ತರ ಸಮಸ್ಯೆನೇ ಇದೆ. ಇನ್ನೊಂದು ನಾವು ಡಿಮ್ಯಾಂಡ್ ಮಾಡ್ತಾ ಇರೋದು, ಅಲ್ಲಿ ಸರಿಯಾದ ವಿದ್ಯುತ್ ವ್ಯವಸ್ಥೆ ಇಲ್ಲ, ಬಟನ್ಗಳಿರ್ತದೆ, ಎಲ್ಲ ಇರ್ತದೆ. ಆಮೇಲೆ ಸರಿಯಾಗಿ ಮೇಂಟೆನೆನ್ಸ್ ಮಾಡೋ ತರದ್ದು ಒಬ್ಬ ಪ್ಯೂನು ಕೂಡ ಇಲ್ಲ, ಅದನ್ನು ಅಪಾಯಿಂಟ್ ಮಾಡ್ಬೇಕಂತ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ವಿ. ಇನ್ನೊಂದು, ಈಗ ಅಲ್ಲಿ ಏನು ಮಕ್ಕಳು ಕಲಿತಾ ಇದ್ರೆ ಅವಶ್ಯಕ ಇರ್ತಕ್ಕಂಥದ್ದು ಟೀಚರ್ಸ್. ಇರೋ ಪರ್ಮನೆಂಟ್ ಟೀಚರ್ಸ್ ಇಬ್ರಿದ್ರು, ಅವ್ರನ್ನು ಕೂಡ ಟ್ರಾನ್ಸ್ಫರ್ ತಗೊಳ್ತಾ ಇದ್ದಾರೆ. ಪ್ರತಿ ಸಲ ಇದೇ ಸಮಸ್ಯೆ ಆಗುತ್ತೆ. ಅಲ್ಲಿ ಬಸ್ಸಿನ ಸಮಸ್ಯೆ ದಿನನೂ ಬರ್ತವೆ, ಅವ್ರು ರೀಸನ್ ಕೊಟ್ಟು ಇದು ಮಾಡ್ತಾರೆ, ಆದ್ರೆ ಮಕ್ಕಳು ಬಲಿಪಶುಗಳಾಗ್ತಿದ್ದಾರೆ. ಆ ತರ ಆಗ್ಬಾರ್ದು ಅಂತ ಹೇಳಿ ಕೂಡ ನಾವು ಇಲ್ಲಿ ಬಿ ಒ ಸರ್ಗೆ ಬೇಡಿಕೆ ಇಡ್ತಾ ಇದ್ವಿ. ಲಾಸ್ಟ್ ಟೈಮ್ ಕೂಡ ಬಿ ಒ ಸರ್ ಬಂದಾಗ, ಊರಲ್ಲಿ ಬಂದಾಗ ಮನವಿ ಕೊಟ್ಟಿದ್ವಿ, ಆದ್ರೆ ಅವ್ರು ಅದಕ್ಕೆ ರೆಸ್ಪಾನ್ಸ್ ಮಾಡ್ತಿಲ್ಲ. ನಮ್ಗೆ ಈಗ ರಿಕ್ವೆಸ್ಟ್ ಇರೋದು, ಇನ್ನೊಂದು ದಿನದ ಒಳಗಡೆ ಎರಡು ದಿನ ಮೂರು ದಿನ ಎಷ್ಟು ದಿನ ಟೈಮ್ ತಗೊಳ್ತಾರೆ ಅದನ್ನ ಟೈಮಿಂಗ್ ಹೇಳಿ. ಅವರು ಈಗ ಆಲ್ರೆಡಿ ಹೇಳಿದ್ರೆ ಎರಡ್ ಮೂರು ದಿನದಲ್ಲಿ ಬಂದು ವಿಸಿಟ್ ಕೊಟ್ಟು ಮಾಡ್ತೀವಿ ಅಂತ. ಒಂದ್ ವೇಳೆ ಮಾಡಿಲ್ಲ ಅಂದ್ರೆ ಮುಂದಿನ ದಿನಮಾನದಲ್ಲಿ ಶಾಲೆಯನ್ನ ಬಾಯ್ಕಾಟ್ ಮಾಡಿ ವಿದ್ಯಾರ್ಥಿಗಳೆಲ್ಲ ನಾವು ಶಾಲಾ ಮಕ್ಕಳು ಸೇರ್ಕೊಂಡು ಊರಿನ ಎಸ್ ಡಿ ಎಂ ಸಿ ಆಗಿರ್ಬೋದು, ಹಾಗೇನೆ ಎಲ್ಲಾ ಜನರು, ಯುವಕರು ಎಲ್ಲರ ಬೆಂಬಲ ಕೂಡ ಇದೆ. ಯಾಕಂದ್ರೆ ನಮ್ಮೂರ ಶಾಲೆ ಉಳಿಸ್ಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಬಂದು ಬೇಡಿಕೆ ಇಟ್ಟಿದೀವಿ. ಹಾಗಾಗಿ ನಮ್ಮ ಒಂದು ಮನವಿಯನ್ನ ಆದಷ್ಟು ಬೇಗ ಅವರು ನೆರವೇರಿಸ್ಕೊಡ್ತಾರೆ ಅಂತ ಅನ್ಕೊಂಡಿದ್ವಿ. ಒಂದ್ ವೇಳೆ ನಡೆಸಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ದೊಡ್ಡ ಹೋರಾಟ ಅಂತೂ ಊರಿನ ಜನರು ನಾವು ಕೈಗೆತ್ಕೊಳ್ತೀವಿ ಅಂತ ಹೇಳಕ್ ಇಷ್ಟ.
ಇದು ಸರ್ಕಾರಿ ಕಿರಿಯ
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉಳೆ ಗಂಗರಾಜ್ ಹಳ್ಳಳ್ಳಿ, ಉಳೇನೂರು ಜನಜಾಗೃತಿ ವೇದಿಕೆ ಪರವಾಗಿ.
ಇಲ್ಲ, ಎಚ್ ಎಂ ಇಲ್ಲ, ಕೊಠಡಿಗಳು ಸರಿಗಿಲ್ಲ. ಅದ್ರ ಸಂಬಂಧ ನಾವು ಮನವಿ ಕೊಡೋಕೆ ಬಂದಿದ್ದೇವೆ.
ಸಮಸ್ಯೆ ಏನಾಗಿದೆ?
ಸಮಸ್ಯೆ ಈಗ ಶೌಚಾಲಯ ಸರಿಗಿಲ್ಲ. ಈಗ ಮೂರು ತಿಂಗಳಿಂದ ಮನವಿ ಕೊಟ್ಟರು ಅಲ್ಲಿ ಯಾರು ರೆಸ್ಪಾನ್ಸ್ ಕೊಟ್ಟಿಲ್ಲ, ಪಂಚಾಯತ್ ಕೊಟ್ಟಿಲ್ಲ, ಇವ್ರೂ ಕೊಟ್ಟಿಲ್ಲ. ಇವ್ರಿಗೊಂದು ಮನವಿ ಕೊಟ್ಟಿದ್ವಿ ಒಂದ್ಸಲ, ಎಸ್ ಡಿ ಎಂ ಸಿ ರಚನೆ ಆದಾಗ ಇವ್ರು ಬಂದಿದ್ರು, ಇವ್ರಿಗೊಂದು ಮನವಿ ಕೊಟ್ಟಿದ್ವಿ. ಆ ಮನವಿನ ಅಲ್ಲೇ ಇಟ್ಟು ಬಂದಾರ, ಅದಕ್ಕೆ ಸ್ಪಂದಿಸಿಲ್ಲ. ಇದುವರೆಗೆ ಶೌಚಾಲಯ ಒಳಗೆ ನೀರಿಲ್ಲ, ಸಿಂಟ್ಯಾಕ್ಸ್ ಐತಿ, ಪೈಪ್ಲೈನ್ ಮಾಡಿಲ್ಲ ಅದಕ್ಕೆ. ಹಂಗಾಗಿ ಆ ಹುಡುಗರಿಗೆ ವಾಶ್ ಹೋಗಕ್ಕೆ ಭಾಳ ತೊಂದರೆ ಆಗಿದೆ, ಅಲ್ಲಿ ಭಾಳ ಕಷ್ಟ ಆಗಿದೆ.
ಶೌಚಾಲಯ
ಇಲ್ಲ, ಸರಿಯಾಗಿ ನೀರಿಲ್ಲ, ಅದು ಹೋಗಕ್ಕೆ ಆಗ್ತಾ ಇಲ್ಲ ಮಕ್ಕಳಿಗೆ.
ಟೀಚರ್ಸ್ ಎಲ್ಲ
ಟೀಚರ್ಸ್ ಬರೀ ಗೆಸ್ಟ್ ಅದಾರ, ಇಬ್ರು ಪರ್ಮನೆಂಟ್ ಅದಾರ.
ಹ್ಮ್ ಹ್ಮ್.
ಅವರು ಈಗ ಟ್ರಾನ್ಸ್ಫರ್ ತಗೊಂಡಾರ ಬೇರೆ ಕಡೆಗೆ ಹೋಗಕ್ಕೆ.